आज के समाचार में यह देखा जा रहा है कि टावर, आज की समाचार ये है कि टावर खंभा गड़ने से हमारे क्या क्या चीज मरा है, उसकी आज जानकारी लेने वाले हैं हम लोग। हमारे गांव में पहले पड़की चिरई बहुत ज्यादा था, अब एक भी दिखाई नहीं देता, और दिखाई देता है वो घर में बासा कर लिया है डर में कि वो बाहर नहीं निकल रहा है। और एक और हमारे गांव में बहुत ज्यादा चिड़ै चुरगुन पहले रहते थे, अब नहीं है हमारे गांव में चिड़ै चुरगुन। हम लोग बहुत ज्यादा यही हो रहा है। चिड़ै की आवाज सुनने के लिए कई देश, अरे चिड़ै के आवाज सुनने के लिए हमारे देश तड़पेगा एक दिन कि तो टावर खंभा लगा है, उस दिन से हमारे गांव में चिड़ै का ज्यादा बासा नहीं होता। ये तो डर से हमारे गांव से चिड़ै चली गई है। अरे बताए जाते हैं कि हमारे गांव में चिड़ै एक दिन नहीं रहेगा तो हम किसे गीत सुनेंगे, वो आप लिख कर बताना।
ಈ ವಿಡಿಯೋ ನೋಡಿ, ಈ ವಿಡಿಯೋದಲ್ಲಿ ಇವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಟವರ್ಗಳು. ಈಗ ನಾವು 4G 5G network ಅಂತ ಬಳಸ್ತಾ ಇದೀವಲ್ಲ, ಈ ಟವರ್ಗಳನ್ನ ಹಾಕ್ತಾ ಇರೋದ್ರಿಂದ ಆಗ್ತಾ ಇರುವಂತ ಅನಾಹುತ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಮುಂದೆ ಒಂದು ದಿನ ನಾವು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಆಗಿದೆ ಅಂತ ಇವ್ರು ಹೇಳ್ತಾ ಇರೋದು. ಇವರು ಜೇನು ಕೀಳೋರು, ಬೇಸಿಕಲಿ ಜೇನು ಕುರುಬರು ಅಂತಾನೆ ಅನ್ಕೊಳ್ಳಿ. ಜೇನು ಕೀಳೋರು ಎಷ್ಟೆಷ್ಟೋ ಕಡೆ ಇದ್ದಾರೆ, ಅಂತವ್ರನ್ನ ಒಂದು ಪಂಗಡ ಮಾಡಿಟ್ಟಿದ್ದಾರೆ ಬಿಡಿ. ಆ ಪಂಗಡದವರು ಈಗ ಹೇಳ್ತಾ ಇರೋದು ಜೇನು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಆ ಜೇನು ಹುಳಗಳೇನಿದೆ ಅದು ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಹೋಗಿ ಕೂತು ಪರಾಗಸ್ಪರ್ಶ ಕ್ರಿಯೆಗೆ ಕಾರಣ ಆಗ್ತಾ ಇತ್ತು. ಇದರಿಂದ ನಮಗ್ ಗೊತ್ತಿಲ್ಲದೇನೆ ಪ್ರಕೃತಿನಲ್ಲಿ ಎಷ್ಟೆಷ್ಟೋ ಗಿಡ ಮರ ಅನ್ನೋದು ಬೆಳೀತಾ ಇತ್ತು. ಈಗ ಏನಾಗ್ತಾ ಇದೆ, ಆ ಟವರ್ಗಳು ಹಾಕಿರೋದ್ರಿಂದ ಅದರ ಸಿಗ್ನಲ್ಲು ಮತ್ತೆ ಅದರ ವೇವು ಅದ್ರ ವೈಬ್ರೇಷನ್ ಇಂದ ಊರುಗಳನ್ನ ಬಿಟ್ಟು ಹೋಗ್ತಾ ಇದ್ದಾವೆ ಈ ಜೇನುಹುಳಗಳು. ಎಲ್ಲಿ ಹೋಗಿ ಬದುಕ್ತಾ ಇದೆ, ಕಾಡುಗಳ ಕಡೆ ಹೊರಟೋಗ್ತಾ ಇದೆ. ಎಷ್ಟೆಷ್ಟೋ ಕಡೆ ಜೇನುಹುಳಗಳ ಸಂತತಿ ಅನ್ನೋದೇ ನಾಶ ಆಗ್ತಾ ಇದೆ. ಇದೇ ರೀತಿ ಹೋದ್ರೆ ಮುಂದೆ ಒಂದು ದಿನ ನಾವು ತಿನ್ನೋದಕ್ಕೂ ಕೂಡ ಏನು ಸಿಗೋದಿಲ್ಲ, ಅಂತ ಪರಿಸ್ಥಿತಿಗೆ ನಾವೇ ಕಾರಣ ಆಗ್ತೀವಿ ಅಂತ ಎಚ್ಚರಿಸ್ತಾ ಇದ್ದಾರೆ. ಆ ಊರಿನಲ್ಲಿ ಅಂತ ಪರಿಸ್ಥಿತಿ ಈಗ ನೋಡ್ತಾ ಇದ್ದಾರೆ. ನಾರ್ಮಲ್ ಆಗಿ ಜೇನು ಕಿತ್ತು ಮಾರು ಬದುಕೋ ಜನ ಎಷ್ಟೋ ಜನ ಇದ್ದಾರೆ, ಅಂಥವ್ರು ಈಗ ಕಡಿಮೆ ಆಗ್ತಾ ಇದ್ದಾರೆ. ಕಾರಣ ಜೇನುಹುಳಗಳೇ ಸಿಗ್ತಾ ಇಲ್ಲ. ಸಿಟಿ ಸುತ್ತಮುತ್ತ ಎಲ್ಲೋ ಕೆಲವೊಂದು ಕಡೆ ಜೇನುಹುಳಗಳು ಸಿಗ್ತಾ ಇರ್ಬೋದು, ಇನ್ನ ಉಳಿದ ಕಡೆ ಜೇನುಗಳು ಬದುಕೋದಕ್ಕಾಗ್ತಾ ಇಲ್ಲ. ಕಾರಣ ಬಂದು ಈ ಟವರ್ಗಳಿಂದ ಬರ್ತಾ ಇರೋ ಸಿಗ್ನಲ್ಗಳಿಂದ ಅವುಗಳಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ಅವುಗಳು ಹೋಗೋ ಡೈರೆಕ್ಷನ್ಗಳು ತಪ್ತಾ ಇದೆ, ಇದರಿಂದನೇ ಅವುಗಳು ಸಾಯ್ತಾ ಇದ್ದಾವೆ. ಜೇನುಹುಳಗಳು ಸತ್ರೆ ಮುಂದೆ ಒಂದು ದಿನ ಪ್ರಕೃತಿ ನಾಶ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಒಂದು ದಿನ ಪರಿತಪಿಸ್ಬೇಕಾಗತ್ತೆ. ಇದಕ್ಕೋಸ್ಕರ ಇವಾಗಲಾದ್ರೂ ಸ್ವಲ್ಪ ಬದಲಾಗಿ ಈ ಟವರ್ಗಳು ಹಳ್ಳಿಗಳಲ್ಲಿ ಬೇಕಾ ಅಂತ ಈ ವ್ಯಕ್ತಿ ಕೇಳ್ತಾ ಇದ್ದಾನೆ. ಅವ್ರ ಊರಲ್ಲಿ ತುಂಬಾ ಸುಂದರವಾದ ಹೂಗಳು ಬಿಡ್ತಾ ಇದ್ವು, ಅದನ್ನ ನೋಡೋದಕ್ಕೆ ಎಲ್ಲೆಲ್ಲಿಂದನೂ ಜನ ಬರ್ತಾ ಇದ್ರು. ಇನ್ನ ಜೇನುಹುಳಗಳು ಒಂದು ಶಬ್ದ ಮಾಡ್ಕೊಂಡು ಆ ಊರ್ನಲ್ಲೆಲ್ಲ ಓಡಾಡ್ತಾ ಇದ್ವು. ಈಗ ಅಂತ ಪರಿಸ್ಥಿತಿ ಆ ಊರಲ್ಲಿಲ್ಲ. ಕಾರಣ ಅಲ್ಲಿ ಹಾಕಿರುವಂತ ಒಂದು ಟವರ್ನಿಂದ ಅಲ್ಲಿದ್ದಂತ ಜೇನುಹುಳಗಳೆಲ್ಲ ಊರ್ ಬಿಟ್ಟು ಹೋಗಿದೆ. ಮನುಷ್ಯರು ಕೂಡ ಒಂದು ದಿನ ಊರ್ ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ ಅಂತ ಎಚ್ಚರಿಸ್ತಾ ಇದ್ದಾರೆ ವ್ಯಕ್ತಿಗಳು. ಅದನ್ನ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಮ್ಮ ಅನುಕೂಲಕ್ಕೋಸ್ಕರ ನಾವು ಮಾತಾಡ್ತೀವಿ, ನಮಗೇನು ಟೈಮ್ ಪಾಸ್ ಆಗ್ಬೇಕು, ಅಯ್ಯೋ ಬಿಡಮ್ಮ ಇನ್ನೊಂದು 20 ವರ್ಷ ಆದ್ಮೇಲೆ ಏನಾಗುತ್ತೋ ಬಿಡು ಅಂತ ಯೋಚನೆ ಮಾಡ್ತೀವಿ. ಆದ್ರೆ 20 ವರ್ಷಕ್ಕೆ ಮುಂದಕ್ಕೆ ಯೋಚನೆ ಮಾಡದೇ ಇರೋರು ಯಾಕೆ ಆಸ್ತಿ ಮಾಡ್ಬೇಕು, ಅವ್ರಿಗೋಸ್ಕರ ಎತ್ತಿಡ್ಬೇಕು ಅಂತ ಯೋಚನೆ ಮಾಡ್ತೀರಾ? ಎಲ್ಲ ಬಿಟ್ಬಿಟ್ಟು ನಾರ್ಮಲ್ ಆಗಿ ಸಾಧುಗಳ ತರ ಯೋಗಿಗಳ ತರ ಬದುಕ್ಬೋದಲ್ಲ. ನಾವು ಯೋಚನೆ ಮಾಡೋದು ಏಂತಕ್ಕೆ, ಮುಂದೆ ಒಂದು ದಿನ ಪೀಳಿಗೆಗೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ, ನಾವು ಮಾಡಿಟ್ಟಿದ್ದು ಯಾರೋ ಒಬ್ರು ಒಳ್ಳೆ ರೀತಿ ಅನುಭವಿಸ್ಲಿ. ಎಕ್ಸಾಂಪಲ್ ಯಾರೋ ಒಬ್ರು ಅನ್ನೋದಕ್ಕಿಂತ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅನುಭವಿಸ್ಲಿ ಅಂತ ಮಾಡಿರ್ತೀವಲ್ಲ, ಆ ಯೋಚನೆನೇ ಇಲ್ಲ ಅಂದ್ರೆ ಯಾಕೆ ಬೇಕು ಈ ಸಂಪಾದನೆ ಮಾಡೋದು ಅಂತ ಯೋಚನೆ ಮಾಡಿ. ಇವ್ರು ಅದನ್ನೇ ಹೇಳ್ತಾ ಇರೋದು, ನಾವು ಮುಂದಿನ ಪೀಳಿಗೆಗೆ ಏನ್ ಕೊಡ್ತಾ ಇದೀವಿ, ಈ ರೀತಿ ನಾಶ ಮಾಡ್ತಾ ಹೋದ್ರೆ ಎಲ್ಲಾನು ಬೇಕಾ ಅಂತ ಪೀಳಿಗೆ, ಅಂತ ಅಡ್ವಾನ್ಸ್ ಟೆಕ್ನಾಲಜಿ ನಮಗ್ ಬೇಕಾ ಅಂತ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯೋಚನೆ ಮಾಡೋದು ಬಿಡೋದು ನಮಗ್ ಬಿಟ್ಟಿದ್ದು. ನಮ್ ಜನಕ್ಕೆ ಏನು ಅಂದ್ರೆ ಕೈಯಲ್ಲಿ ಟೈಮ್ ಪಾಸ್ ಆದ್ರೆ ಸಾಕು, ಇವುಗಳ ಬಗ್ಗೆ ಯೋಚನೆ ಇಲ್ಲ ಬಿಡಿ. ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಮುಂದೆ ಒಂದು ದಿನ ಇದರಿಂದ ಕಷ್ಟ ಅನುಭವಿಸ್ಬೇಕಾಗತ್ತೆ, ಇದು ಸತ್ಯ ಅಂತ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಈಗ್ಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಅದು ನಿಮಗೆ ಬಿಟ್ಟಿದ್ದು. ಹಳ್ಳಿ ಹಳ್ಳಿಗಳಲ್ಲಿ ಟವರ್ ಆಗ್ತಾ ಇದ್ದಾರೆ ಇಂಟರ್ನೆಟ್ಗೋಸ್ಕರ. ಇದೇ ರೀತಿ ಹೋದ್ರೆ ಮುಂದೆ ಒಂದು ದಿನ ಇಂಟರ್ನೆಟ್ ಇಂದಾನೆ ಮನುಷ್ಯರ ನಾಶ ಆಗೋದಂತೂ ಫಿಕ್ಸ್ ಅಂತಾನೆ ಇದೊಂದು ಎಚ್ಚರಿಕೆ ಗಂಟೆ. ಈ ತರ ಎಚ್ಚರಿಕೆ ಗಂಟೆಗಳು ನಮ್ಮ ಸುತ್ತ ಬಾರಿಸ್ತಾನೆ ಇದೆ. ನಾನ್ ನಿಮ್ಗೆ ಎಚ್ಚರಿಸ್ತಾನೆ ಇರ್ತೀನಿ. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.